Hey guys, welcome back to Kavya's Kitchen and Vlog. So ಇವತ್ತು ನಾನು ನಿಮ್ಮ ಜೊತೆ gunda ಕಟ್ಟೋದು ಹೇಗೆ ಅಂತೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ halasina yeleya gunda ಅಥವಾ kottige ಅಂತಲೂ ಕರೀತಾರೆ. ಸೊ halasina yeleya gunda ಅಂತಲೂ ಹೇಳ್ಬೋದು ಅಥವಾ ಕಡುಬು ಅಂತಲೂ ಹೇಳ್ಬೋದು. ಸೊ ಕಡುಬು ಹೇಳೋದಿಲ್ಲ, ಬಹುಶಃ gunda ಅಂತ ತುಳುವಲ್ಲಿ ಹೇಳ್ತೇವೆ, ಹಾಗೆ ಕನ್ನಡದಲ್ಲಿ kottige ಅಂತಲೂ ಕರೀತಾರೆ ಅಂತ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ ಇದು. ಸ್ಮೆಲ್ ಬೇಯ್ತಾ ಇರುವಾಗ ಆ ಒಂದು ಘಮ ಇಡೀ ಮನೆ ಬರುತ್ತೆ. ಸೊ ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ಆಯಿತು. ಸೊ ಹಿಂದಿನ ದಿನ ರಾತ್ರಿ ನಾವು ಶಾವಿಗೆ ಮತ್ತು ಹಾಲನ್ನು ಮಾಡ್ತೇವೆ. ಹಾಗೆ ಮರುದಿನ ಈ ರೀತಿ ಹಲಸಿನ ಎಲೆಯಲ್ಲಿ ಗುಂಡವನ್ನು ಮಾಡ್ತೇವೆ. ಸೊ ಫ್ರೆಂಡ್ಸ್, ಇವತ್ತು gunda ಮಾಡ್ತಿದ್ದೇವೆ. ನಿನ್ನ gunda ಯಾವ ರೀತಿ ಕಟ್ಟೋದು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಹಲಸಿನ ಮರದ ಎಲೆ, ಈ ರೀತಿ ಕಟ್ ಮಾಡಬೇಕು. ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡದು ಎಲೆ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇದು ದೊಡ್ಡ ದೊಡ್ಡದು ಎಲೆ. ಹಾಗೆ ತೆಂಗಿನ ಮರದ ಗರಿ ಹಸಿ ಇರಬೇಕು, ಅದು ಒಣಗಿರಬಾರ್ದು. ಹಸಿ ತೆಂಗಿನ ಮರದ ಗರಿಯನ್ನು ನೋಡಿ ಈ ರೀತಿ ತೆಗೆದು ಕ್ಲೀನ್ ಮಾಡಿ ನೋಡಿ ಈ ರೀತಿ ಕಡ್ಡಿ ಸೂಜಿ ಥರ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಸೊ ನೆನಪಿರಲಿ, ಯೂಸ್ ಮಾಡಿರುವಂಥ ಕಡ್ಡಿ ಯೂಸ್ ಮಾಡಬಾರ್ದು. ಹಸಿ ಬರುತ್ತೆ ನೋಡಿ, ಹಸಿ ತೆಂಗಿನ ಮರದ ಗರಿ, ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ನೋಡಿ ಈ ರೀತಿ ಶಾರ್ಪಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಹಾಗೆ ಇಲ್ಲಿ ಹಲಸಿನ ಮರದ ಎಲೆ ದೊಡ್ಡ ದೊಡ್ಡದು ಸೈಜಲ್ಲಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ಚೆನ್ನಾಗಿ ಒರೆಸಿ ತೊಳೆದು ಕ್ಲೀನ್ ಮಾಡಬೇಕು. ಯಾಕಂತ ಹೇಳಿದ್ರೆ ಅದರಲ್ಲಿ ಜೇಡ್ರ ಬಲೆ ಎಲ್ಲ ಅಂಟಿರುತ್ತೆ. ಅದಾದ ನಂತರ ನೋಡಿ ಈ ರೀತಿ ಗುಂಡವನ್ನು ಪ್ರಿಪೇರ್ ಮಾಡುವಂಥದ್ದು. ಸೊ ತುಂಬಾ ಈಸಿ ವೇ ಇದು. ಸೊ ಯಾವ ರೀತಿ ಪ್ರಿಪೇರ್ ಮಾಡೋದಂತೇಳಿ ನೋಡೋಣ. ಮೊದಲಿಗೆ ನಾನಿಲ್ಲಿ ನಾಲ್ಕು ಹಲಸಿನ ಮರದ ಎಲೆಯನ್ನು ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ಅದಾದ ನಂತರ ತೆಂಗಿನ ಮರದ ಗರಿ ಇಸುಡಿ ಕಡ್ಡಿ ಇರುತ್ತೆ ನೋಡಿ, ಅದನ್ನು ಶಾರ್ಪಾಗಿ ಕ್ರಾಸಲ್ಲಿ ಕಟ್ ಮಾಡಿ ಇಟ್ಕೊಳ್ಬೇಕು. ನೋಡ್ತಾ ಇರ್ಬೋದು, ಇವಾಗ ಎರಡು ಹಲಸಿನ ಮರದ ಎಲೆಯನ್ನು ನೋಡಿ ಅಪೋಸಿಟ್ ಡೈರೆಕ್ಷನಲ್ಲಿ ಇಟ್ಟು ನೋಡ್ತಾ ಇರ್ಬೋದು, ಈ ರೀತಿ ಕಡ್ಡಿಯಲ್ಲಿ ಚುಚ್ಚಿದ್ರು. ಹಾಗೆ ಇನ್ನೊಂದು ಸೈಡ್ ಎಲೆಯನ್ನು ಇಟ್ಟು ಅದೇ ರೀತಿ ಕಡ್ಡಿಯಲ್ಲಿ ನೋಡಿ ಈ ರೀತಿ ಚುಚ್ಚುವಂಥದ್ದು. ಇವಾಗ ಇನ್ನೊಂದು ಬದಿಯಲ್ಲಿ ಕೂಡ ಅದೇ ರೀತಿ ಕಡ್ಡಿ ತಗೊಂಡು ಚುಚ್ಚಬೇಕು. ನೋಡ್ತಾ ಇರ್ಬೋದು, ಈ ರೀತಿ ನಾಲ್ಕು ಆಪೋಸಿಟ್ ಡೈರೆಕ್ಷನನ್ನು ಪ್ರಿಪೇರ್ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು.
ಇವಾಗ ಮೈನ್ ಸ್ಟೆಪ್ ಇರೋದು ಇಲ್ಲಿ ಈ ಫೋಲ್ಡಿಂಗ್. ಈ ಫೋಲ್ಡಿಂಗ್ ನಾವು ಕರೆಕ್ಟ್ ಮಾಡಿದರೆ ನಾವೇನು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ನೋಡಿ, ಅದು ಸೋರೋದಿಲ್ಲ. ಸೊ ಇದು ಫೋಲ್ಡಿಂಗ್ ಮಾಡೋದನ್ನು ನಾವು ಕರೆಕ್ಟಾಗಿ ಮಾಡಿದರೆ ಸೊ ನಮ್ಮದು gunda ಈಸಿಯಾಗಿ ಕಟ್ಟಿ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಯಾವ ರೀತಿ ಫೋಲ್ಡಿಂಗ್ ನ್ಯಾಕ್ ತೋರಿಸ್ತಾ ಇದ್ದೇನೆ ನೋಡಿ. ಸೈಡಲ್ಲಿ ಒಂದು ಎಡ್ಜಲ್ಲಿ ಕ್ಲೋಸ್ ಮಾಡಿ ಇನ್ನೊಂದು ಎಲೆಯನ್ನು ಅದೆಲ್ಲ ಕ್ಲೋಸ್ ಮಾಡಿ ನೆಕ್ಸ್ಟ್ ನೋಡಿ ಇಲ್ಲಿ ಈ ರೀತಿ ಸೂಜಿಯನ್ನು ಚುಚ್ಚುವಂಥದ್ದು. ಒಂದು ಎಲೆಯ ಎಡ್ಜನ್ನು ಸಣ್ಣದಾಗಿ ಫೋಲ್ಡ್ ಮಾಡಬೇಕು ಎಂಡಲ್ಲಿ. ಅದಾದ ನಂತರ ಇನ್ನೊಂದು ಎಲೆಯನ್ನು ಕ್ಲೋಸ್ ಮಾಡಿ ನೋಡಿ ಈ ರೀತಿ ಸೂಜಿಯನ್ನು ಚುಚ್ಚುವಂಥದ್ದು. ಅದೇ ರೀತಿ ಇನ್ನೊಂದು ಸೈಡಲ್ಲೂ ಕೂಡ ಒಂದು ಸೈಡನ್ನು ಎಡ್ಜ್ ಇದೆ ನೋಡಿ, ಎಂಡನ್ನು ಚೆನ್ನಾಗಿ ಅದನ್ನು ಕ್ಲೋಸ್ ಮಾಡಬೇಕು. ಅದಾದ ನಂತರ ಇನ್ನೊಂದು ಎಲೆಯಲ್ಲಿ ಕವರ್ ಮಾಡಿ ಈ ರೀತಿ ಸೂಜಿಯಲ್ಲಿ ಚುಚ್ಚುವಂಥದ್ದು. ನೋಡಿದ್ರಲ್ಲ ಗುಂಡದ ಪೊಟ್ಟಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಸೊ ನೋಡಿದ್ರಲ್ವಾ ಗುಂಡದ ಪೊಟ್ಟಣಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ರೆಡಿ ಆಯ್ತು ಅಂತೇಳಿ. ಸೊ ಇಲ್ಲಿ ನಮ್ಮಮ್ಮ ಒಂದೇ ಇಸುಡಿ ಕಡ್ಡಿಯನ್ನು ಯೂಸ್ ಮಾಡಿ ಮಾಡ್ತಾರೆ. ಸೊ ನಾನು ಹಾಕ್ತಿದ್ರೆ ಇಲ್ಲಿ ಎರಡೆರಡು ಇಸುಡಿ ಕಡ್ಡಿಯನ್ನು ಚುಚ್ತಿದ್ದೆ. ಸೊ ಅದು ನ್ಯಾಕ್. ಸೊ ಇನ್ನೊಮ್ಮೆ ನೋಡಿ ಎಷ್ಟು ಈಸಿ ವೇಯಲ್ಲಿ ಈ ಗುಂಡವನ್ನು ಪ್ರಿಪೇರ್ ಮಾಡ್ಬೋದು ಅಂತೇಳಿ. ಸೊ ನಾಲ್ಕು ಒಂದೇ ಸೈಜಿನ ಎಲೆಯನ್ನು ನಾವು ರೆಡಿ ಮಾಡ್ಕೊಳ್ಬೇಕು. ಅದಾದ ನಂತರ ಈ ರೀತಿ ಅಪೋಸಿಟ್ ಡೈರೆಕ್ಷನಲ್ಲಿ ಇಡುವಂಥದ್ದು. ಅದಾದ ನಂತರ ಈ ಕ್ಲೋಸಿಂಗ್ ಮಾಡುವುದು ಪಾಯಿಂಟ್ ಇದೆ ನೋಡಿ, ಈ ಫೋಲ್ಡಿಂಗ್ ಪಾಯಿಂಟೇ ಮೇಯ್ನ್ ಇರುವಂಥದ್ದು. ಈ ಫೋಲ್ಡಿಂಗ್ ನಾವು ಕರೆಕ್ಟ್ ಮಾಡಿದರೆ ಗುಂಡದ ಪೊಟ್ಟಣಿ ರೆಡಿ ಆಯ್ತು ಅಂತ ಹೇಳಿ ಅರ್ಥ. ಸರ್ವಿಸ್ ಇರುವವರೆಲ್ಲ ಒಂದೇ ಕಡ್ಡಿಯಲ್ಲಿ ಮಾಡ್ತಾರೆ. ಸೊ ನಾನು ಹಾಕ್ತಿದ್ರೆ ಇಲ್ಲಿ ನಾಲ್ಕೈದು ಕಡ್ಡಿಯನ್ನು ಹಾಕ್ತಿದ್ದೆ ನಾ. ಇಲ್ಲಿ ಒಂದು ಕಡ್ಡಿ ಹಾಕುವ ಬದಲು ಎರಡೆರಡು ಕಡ್ಡಿ ಹಾಕ್ತಿದ್ದೆ. ಸೊ ಒಂದೇ ಕಡ್ಡಿಯಲ್ಲಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತೇನೆ, ನೋಡ್ತಾ ಇರ್ಬೋದು. ಈಗ ನಾಲ್ಕು ಎಲೆಯನ್ನು ನೋಡಿ ಈ ರೀತಿ ಎರಡು ಆಪೋಸಿಟ್ ಡೈರೆಕ್ಷನ್, ಇನ್ನೊಂದೆರಡು ಎಲೆ ಆ ಆ ಸೈಡ್ ಡೈರೆಕ್ಷನ್ ಆಪೋಸಿಟಲ್ಲಿ ಇಡುವಂಥದ್ದು. ಒಂದೇ ಕಡ್ಡಿ ಹಾಕುವುದು ನೋಡಿ, ಒಂದೇ ಕಡ್ಡಿ ಚುಚ್ಚಿ ಹಾಕುವಂಥದ್ದು.
ನೋಡಿ, ಒಂದೇ ಕಡ್ಡಿ ಹಾಕಿ ಅದಾದ ನಂತರ ಇನ್ನೊಂದು ಎಲೆ. ನೋಡಿ, ಇದು ಫೋಲ್ಡಿಂಗಲ್ಲೇ ಇರೋದು ಮೇಯ್ನ್. ಈ ಫೋಲ್ಡಿಂಗ್ ಮೇಯ್ನ್ ಕರೆಕ್ಟ್ ಆದರೆ ಮತ್ತು gunda ಕರೆಕ್ಟ್ ಆದಾಗೆ. ಮೇಯ್ನ್ ಫೋಲ್ಡಿಂಗ್ ಯಾಕೆ ಮಾಡೋದು ಅಂತ ಹೇಳಿದರೆ, gunda ಇಡ್ಲಿಯ ಹಿಟ್ಟು ನೋಡಿ, ಇಡ್ಲಿದು ಹಿಟ್ಟು ಹಾಕ್ತೇವೆ ನೋಡಿ, ಅದು ಸೋರಬಾರ್ದು. ಮೇಯ್ನ್ ಅಲ್ಲಿರುವಂಥದ್ದು ಫೋಲ್ಡಿಂಗ್. ಈ ಎಂಡ್ ಈ ಎಡ್ ಈ ಎಡ್ಜಲ್ಲಿ ಫೋಲ್ಡ್ ಮಾಡಿ ನೋಡಿ, ಈ ರೀತಿ ಒಂದು ಇಸುಡಿ ಕಡ್ಡಿ. ನೋಡಿದ್ರಲ್ವ, ಬರೀ ಐದೇ ಕಡ್ಡಿಯಿಂದ ಒಂದು gunda ಆಯಿತು. ನೋಡಿ, ಬರೀ ಐದು ಕಡ್ಡಿಯಿಂದ gunda ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಒಂದೇ ಕಡ್ಡಿ ಹಾಕಿದ್ದು. ಸೊ ಬಾಕಿದ್ರಲ್ಲೆಲ್ಲ ಇಲ್ಲಿ ಎರಡು ಕಡ್ಡಿ ಹಾಕಿದ್ದೇವೆ. ನಾನು ಹಾಕ್ತಿದ್ರೆ ನಾಲ್ಕು ಕಡ್ಡಿ. ಇದರಲ್ಲಿ ಎಷ್ಟು ಉಂಟಮ್ಮ? ಎರಡು ಇರುದಾ? ಹಾಂ, ಇದರಲ್ಲಿ ಎರಡು ಕಡ್ಡಿ ಉಂಟು. ಇದಕ್ಕೆ ಆರು ಕಡ್ಡಿಯಲ್ಲಿ ಮಾಡಿದ್ವಿ, ಇದು ಐದು ಕಡ್ಡಿಯಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದೇ ಕಡ್ಡಿಯಲ್ಲಿ ಹಾಕಿದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾಲ್ಕು ತೊಟ್ಟಿರುತ್ತೆ ನೋಡಿ. ಆ ತೊಟ್ಟನ್ನು ಕಟ್ ಮಾಡ್ಕೊಳ್ಬೇಕು. ಒಂದು ದೊಡ್ಡ ತೊಟ್ಟನ್ನು ಇಟ್ಕೊಳ್ಳುವ ಇಟ್ಕೊಳ್ಬೇಕು. ಈ ರೀತಿ ಎಲ್ಲ ಕಟ್ ಮಾಡಬೇಕು ನೋಡಿ. ಎಲ್ಲ ಕಟ್ ಮಾಡಿ ಇದೊಂದು ಓಪನ್ ಇಡಬೇಕು. ನೋಡ್ತಾ ಇರ್ಬೋದಲ್ಲ, ಇದರಲ್ಲಿ ಒಂದು ಬೆಳಕು ಕಾಣ್ತಾ ಇಲ್ಲ. ಸೊ ಇದರಲ್ಲಿ ಏನು ಹಿಟ್ಟನ್ನು ಹಾಕಿರ್ತೇವೆ ನೋಡಿ ಇಡ್ಲಿದು, ಅದು ಸೋರುವುದಿಲ್ಲ. kottige ಅಂತ ಕನ್ನಡದಲ್ಲಿ ಹೇಳ್ತೇವೆ, ತುಳುವಲ್ಲಿ gunda ಅಂತ ಹೇಳ್ತೇವೆ. Gunda kattunu encha ಅಂತ ನೋಡಿ, ನೋಡಿದ್ರಲ್ವಾ. ನೀವು ಇಡ್ಲಿಗೆ ಯಾವ ರೀತಿ ಹಿಟ್ಟನ್ನು ರೆಡಿ ಮಾಡ್ತೀರಿ ನೋಡಿ, ಅದೇ ರೀತಿ ಗುಂಡಕ್ಕೂ ಅದೇ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಸೊ ಸ್ವಲ್ಪ ದಪ್ಪ ಇರಬೇಕು, ಯಾಕಂತೇಳಿದರೆ ಸೋರೋದಿಲ್ಲ, ಅದಕ್ಕೋಸ್ಕರ ಹಿಟ್ಟು ಸ್ವಲ್ಪ ದಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಅಟ್ಟಿ ಇಟ್ಟಿದ್ದೇವೆ, ಅಟ್ಟಿಯಲ್ಲಿ ನೀರು ಕುದೀತಾ ಇದೆ. ಕುದೀತಾ ಇರುವ ನೀರಲ್ಲಿ ನೋಡ್ತಾ ಇರ್ಬೋದು, ಆ ಹಬೆಯಲ್ಲಿ ನಾವು ಇದು ಇಡಬೇಕು. ಸೊ ಹಬೆ ಕುದೀತಾ ಇರಬೇಕು, ಆವಾಗ ನಿಮ್ಮದು ಸೋರೋದು ಏನಿರುತ್ತೆ ನೋಡಿ ಅದಲ್ಲಿಗೆ ಸ್ಟಾಪ್ ಆಗುತ್ತೆ. ಸೊ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು.
ಈ ರೀತಿ ಎಲ್ಲ ಗುಂಡವನ್ನು ಹಬೆಯಲ್ಲಿ ಇಟ್ಟು ಬೇಯಿಸಬೇಕು. ಒಂದು ಅರ್ಧ ಗಂಟೆ ಬೇಯಿಸಬೇಕು, ಒಂದು ಮೂವತ್ತು ಮೂವತ್ತೈದು ನಿಮಿಷ ಇದನ್ನು ಬೇಯಿಸಬೇಕು. ಸೊ ಅರ್ಧ ಗಂಟೆ ಬಿಟ್ಟು ಸ್ವಲ್ಪ ತಣಿದ ನಂತರ ನೋಡ್ತಾ ಇರ್ಬೋದು gunda ಈ ರೀತಿ ರೆಡಿಯಾಗಿರುತ್ತೆ. ಸೊ ಮಶ್ರೂಮ್ ಗ್ರೇವಿ ಮಾಡಿದರು ನಮ್ಮಮ್ಮ. ಸೊ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್, gunda ಹಾಗೂ ಮಶ್ರೂಮ್ ಗ್ರೇವಿ. ಸೊ ಅದು ಪರಿಮಳ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದು ಬೇಯ್ತಾ ಬರುವಾಗ ಉಂಟಲ್ಲ, ಇಡೀ ಮನೆ ಗಮ್ಮಂತೇಳಿ ಬರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, gunda ಕಟ್ಟೋದು ಹೇಗೆ ಅಥವಾ kottige kattuvudu hege ಅಂತೇಳಿ. ಸೊ ಈಸಿ ವೇಯಲ್ಲಿ gunda ಕಟ್ಟೋದು ಹೇಗೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ. ಯಾರೆಲ್ಲ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ subscribe ಆಗಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡ್ಕೊಳ್ಳಿ. Thank you friends.